ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಆಳ್ವಿನ ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಆಳ್ವಿ ಎಷ್ಟೊಂದು ಒಳ್ಳೇದಿದೆ ಅಂತಲೂ ಕೂಡ ನಾನು ನಿಮಗೆ ಹೇಳ್ತೀನಿ. ಇದು ಆಳ್ವಿ ಕುಡಿಯೋದ್ರಿಂದ ಏನೇನು ಲಾಭ ಇದೆ ಅಂದರೆ ಬ್ಯಾಕ್ ಪೇನ್ ಬರೋದಿಲ್ಲ. ಇದನ್ನು ನಮ್ಮ ಅಜ್ಜಿ ಮತ್ತು ನಮ್ಮ ಮುತ್ತಜ್ಜಿ ಎಲ್ಲ ಕುಡಿತಾಯಿದ್ರು. ಅವ್ರು ನೋಡಿ ಸಾಯುವವರೆಗೂ ಓಡಾಡಿಕೊಂಡೇ ಇದ್ದರು. ನಮ್ಮ ಮುತ್ತಜ್ಜಿ 110 ವರ್ಷ ಬದುಕಿದ್ರು. ನಮ್ಮ ಅಜ್ಜಿ 90 ವರ್ಷ ಇದ್ದರು. ಇಬ್ಬರು ಕೂಡ ಓಡಾಡ್ಕೊಂಡೇ ಇದ್ರು ಅವರು. ಪ್ರತಿದಿನ ಇದು ಆಳ್ವಿನ ಕುಡಿತಾಯಿದ್ರು. ಇನ್ನೂ ಭಾಳ ಇದೆ ಅವ್ರು ತಗೊಳ್ಳೋದು, ಬೆಳಗ್ಗೆ ಎಲ್ಲ ತಗೊಳ್ಳೋದು ಏನೇನಿತ್ತು ಅಂತಲೂ ನಾನು ಬರ್ತಾ ಬರ್ತಾ ಒಂದೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಈ ಆಳ್ವಿ ಅಂತೂ ಕಂಪಲ್ಸರಿ ನಮ್ಮ ಅಜ್ಜಿ ಕುಡಿತಾಯಿದ್ರು, ಇಬ್ಬರು ಅಜ್ಜಿದರು ಕುಡಿತಿದ್ರು. ಮತ್ತು ನಮ್ಮ ಅಜ್ಜಿ ಡೆಲಿವರಿ ಆದ 5 ದಿನಕ್ಕೆ ಕೆಲಸನ ಮಾಡ್ತಿದ್ರು. 5 ದಿವಸಕ್ಕೆ 5 ಸಿ ಪೂಜಾ ಮುಗಿದ ತಕ್ಷಣ ನಮ್ಮ ಅಜ್ಜಿ ಕೆಲಸಕ್ಕೆ ಅಂತ ಕೊಡ್ತಿದ್ರು. ಅಂದರೆ ಅವ್ರ ಮನೇಲೆಲ್ಲ ರೇಷ್ಮೆ ಸೀರೆನ ನೇಯ್ತಿದ್ರು, ಕೆಲಸಕ್ಕೆ ಕೂತ್ಬಿಡ್ತಿದ್ರು. ಅಷ್ಟೊಂದು ಗಟ್ಟಿಯಾಗಿದ್ದರು. ಇವಾಗೆಲ್ಲ ನಾವು ನೋಡಿ ಈಗಿನವರೆಲ್ಲ ಶಕ್ತಿನೇ ಇರೋದಿಲ್ಲ. ನಾವು ಈ ಥರ ಡೆಲಿವರಿ ಆದಾಗಂತೂ ಬಿಡಿ, ನಾರ್ಮಲಾಗಿ ಆರಾಮಿಲ್ಲ ಅಂದರೂ ಎದ್ದು ಓಡಾಡೋಕ್ಕಾಗಲ್ಲ ಈಗಿನ ಜನರಿಗೆ. ಅವ್ರು ತಗೊಳ್ಳೋ ಆಹಾರದಲ್ಲಿರುತ್ತೆ. ನೋಡಿ, ನಾನು ಹೇಳ್ತೀನಿ ನಿಮ್ಗೆ ಏನೇನು ಮಾಡಬೇಕು ಅಂತ. ನಾನು ಇವಾಗ ಆಳ್ವಿನ ತಗೊಂಡು ರಾತ್ರಿನ ನೆನೆ ಹಾಕಿದ್ದೀನಿ. ಅದಕ್ಕೆ ಮಲಗುವಾಗ ನಾವು ನೆನೆ ಹಾಕ್ಕೊಂಡ್ಬಿಡಬೇಕು. ಇಲ್ಲ ಅಂದರೆ ಒಂದು 4 ತಾಸು ನೆನೆ ಹಾಕಿಬಿಡಿ. ನಮಗಿಲ್ಲಪ್ಪ ಅಷ್ಟು ರಾತ್ರಿ ಆಗಲ್ಲ ಅಂದರೆ 4 ತಾಸು ನೆನೆ ಹಾಕಿ, 4ರಿಂದ 5 ತಾಸು ನೆನೆಸ್ಬೇಕು. ನೀರಲ್ಲಿ ನೆನೆಸೋದ್ರಿಂದ ಏನಾಗುತ್ತೆ, ಡಬಲ್ ಆಗುತ್ತೆ. ಅದನ್ನು ನಮ್ಗೆ ಕ್ವಾಂಟಿಟಿ ಗೊತ್ತಾಗಲ್ಲ ಅಂದರೆ ನೀವೇನು ಮಾಡಿ, 2 ಕಪ್ಪಿಗೆ ಸಾರಿ 1 ಕಪ್ಪಿಗೆ 2 ಸ್ಪೂನ್ ಆಳ್ವಿನ ಹಾಕಬೇಕು. ಅದು ಮುಳುಗುವಷ್ಟು ನೀರು ಹಾಕ್ಕೊಂಡ್ಬಿಡ್ಬೇಕು. ಆಳ್ವಿ ಮುಳುಗುವಷ್ಟು ನೀರು ಹಾಕ್ಕೊಂಡ್ಬಿಡ್ಬೇಕು. ಅದು ನೆನೆದು ಡಬಲ್ ಆಗಿಬಿಡುತ್ತೆ. ಡಬಲ್ ಆದ್ಮ್ಯಾಗ ಏನು ಮಾಡಬೇಕು, ನಾವು ಕುದಿಯೋಕೆ ಇಡ್ತೀವಲ್ಲ, ಆವಾಗ 2 ಟೈಪ್ ಮಾಡ್ಬೋದು ಇದರಲ್ಲಿ. ಒಂದು ಹಾಲಿನಲ್ಲಿ ಮಾಡ್ಕೋಬೋದು, ಇಲ್ಲಾಂದ್ರೆ ನೀರು ಹಾಕಿ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ನಾನಿವಾಗ ಹಾಲು ಹಾಕಿ ಮಾಡ್ತಾಯಿದ್ದೀನಿ. ನೀವು ಹಾಲಿಗೆ ಬದಲು ನೀರು ಕೂಡ ಹಾಕಿ ಮಾಡ್ಕೋಬೋದು. ನೀರು ಹಾಕಿದ್ರೂ ಚೆನ್ನಾಗಿರುತ್ತೆ, ಹಾಲು ಹಾಕಿದ್ರೂ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಸಕ್ಕರೆನೂ ಹಾಕಬಾರ್ದು, ಬೆಲ್ಲನೇ ಹಾಕ್ಕೊಂಡು ಮಾಡಬೇಕು ಇದಕ್ಕೆ. ಮತ್ತು ನಮಗಿದು ಕುದಿಯೋದು ಗೊತ್ತಾಗಲ್ಲ ಅಂತ ನಿಮ್ಗೆ ಅನಿಸ್ತಿರ್ಬೋದು, ಹೇಗಾಯಿತು, ಆಗಿದ್ದು ಆಗಲ್ಲ ಅದು ಗೊತ್ತಾಗಲ್ಲ. ಇದಕ್ಕೆ ಟೈಮ್ ಹಚ್ಚೇನು ಇಡಬೇಕಾಗಿಲ್ಲ. ಅದು ಹಾಲು ಕುದೀತಾ ಇರುತ್ತೆ, ಹಾಲೇ ಆಗಲಿ ನೀರೇ ಆಗಲಿ, ಅದು ಒಂದು 5 ನಿಮಿಷ 10 ನಿಮಿಷ ಕುದ್ದ ಮೇಲೆ, ಚೆನ್ನಾಗಿ ಕುದ್ದ ಮೇಲೆ ಉಕ್ಕಿ ಮೇಲ್ಗಡೆ ಬರ್ತಾ ಇರುತ್ತೆ. ಅದು ನೋಡಿ, ಕಾಳು ಕೂಡ ಡಬಲ್ ಆಗಿರುತ್ತೆ, ಕಲರ್ ಚೇಂಜ್ ಆಗಿರುತ್ತೆ. ಅದು ಹಸಿದ್ದಾಗೆ ಬೇರೆ ಇರುತ್ತೆ, ಕುದ್ದ ಮೇಲೆ ಈ ಥರ ಶೈನಿಂಗಾಗಿ ಕಲರ್ ಚೆನ್ನಾಗಿ ಕಾಣುತ್ತೆ. ಇದು ಹಾಲಿನಲ್ಲಿ ಇನ್ನೂ ಗೊತ್ತಾಗ್ತಾ ಇಲ್ಲ, ನೀರಲ್ಲಿ ಆದರೆ ಚೆನ್ನಾಗಿ ಗೊತ್ತಾಗುತ್ತೆ. ಕೆಳಗೆ ನೋಡಿ ಕುದೀತಾ ಇದೆಯಲ್ಲ, ಎಷ್ಟೊಂದು ಚೆನ್ನಾಗಿ ಕುದೀತಾ ಇದೆ. ಈ ಥರ ಒಂದು 5 ನಿಮಿಷ ಎಲ್ಲ 10 ನಿಮಿಷ ಕುದಿಸ್ಕೊಂಬಿಡಿ, ಚೆನ್ನಾಗಿ ಕುದಿಬೇಕದು. ಈ ಥರ ಕುದ್ದ ಮೇಲೆ ಇದು ಆಳ್ವಿನ ರೆಡಿಯಾಗಿರುತ್ತೆ. ಇದನ್ನು ಆಮೇಲೆ ನಾವು ಏನು ಮಾಡಬೇಕು, ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಬೆಲ್ಲ ಹಾಕಿದರೆ ಇನ್ನೂ ಒಳ್ಳೆಯದು. ಬೆಲ್ಲನೇ ಹಾಕ್ಕೊಳ್ಳಿ, ಇದಕ್ಕೆ ಸಕ್ಕರೆ ಹಾಕ್ಕೊಳಕ್ಕೆ ಹೋಗಬೇಡಿ.
ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಿರುತ್ತೆ. ಪ್ರತಿನಿತ್ಯ ನೀವು ಕಾಫಿ ಚಾಯ್ ಬದಲಿಗೆ ಇದನ್ನೇ ಕುಡಿಬೇಕು. ಇದು ಕುಡಿದು ನೋಡಿ, ಒಂದು 3 ಮಂತ್ಸ್ ಕುಡಿದ ಮೇಲೆ ನೀವೇ ಹೇಳ್ತೀರಾ. ಇದ್ರ ಜೊತೆಗೆ ಯೋಗ ಕೂಡ ಮಾಡಬೇಕು. ಬ್ಯಾಕ್ ಪೇನಿಂದ ಯೋಗ ಇರುತ್ತೆ, ಅದು ಕೂಡ ಮಾಡಬೇಕು. ಇದು ಎರಡು ಸೇರಿದಾಗ ಬ್ಯಾಕ್ ಪೇನ್ ಬರೋದು ಇಲ್ಲ, ಬಂದರೂ ಕೂಡ ಬೇಗ ಕಡಿಮೆ ಆಗುತ್ತೆ. ಫ್ರೆಂಡ್ಸ್, ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ಇವಾಗ ಕಂಪ್ಲೀಟ್ ಆಯಿತು. ಇವಾಗ ಇದನ್ನು ಆಫ್ ಮಾಡ್ಕೊಂಬಿಡೋಣ. ಇದಕ್ಕೆ ಬೆಲ್ಲ ಹಾಕಬೇಕು. ನಾನು ಕುದಿಬೇಕಾದ್ರೆ ಬೆಲ್ಲ ಹಾಕಲಿಲ್ಲ, ಯಾಕಂದರೆ ಕೆಲವೊಂದು ಸಲ ಹಾಲು ಒಡೆದು ಹೋಗುತ್ತೆ, ಹಾಲು ಹಾಕಿರೋದ್ರಿಂದ ಒಡೆದು ಹೋಗುತ್ತೆ. ಅದಕ್ಕೋಸ್ಕರ ಬೆಲ್ಲ ನಾನು ತೆಳಗಿಳಿಸಿದ ಮೇಲೆ ಹಾಕ್ತಾಯಿದ್ದೀನಿ. ನೀರಿನಲ್ಲಿ ಕುದಿಸ್ಕೊಂಡ್ರೆ ನಾವು ಬೆಲ್ಲ ಹಾಕ್ಕೊಂಡೇ ಕುದಿಸ್ಕೋಬೋದು, ಬಟ್ ಹಾಲು ಹಾಕಿರೋದ್ರಿಂದ ನಾನು ಇಳಿಸ್ಬಿಟ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಇದು ಬೆಲ್ಲ ಕರ್ಗೋವರೆಗೂ ಒಂದು ಸ್ವಲ್ಪ ತಿರುಗಿಸ್ಕೊತಾ ಇರ್ರಿ. ಬೆಲ್ಲ ಕರಗಿದ ಮೇಲೆ ನಾವು ಒಂದು ಕಪ್ಪಿಗೆ ಹಾಕ್ಕೊಂಡು ಕುಡಿಯಲು ಸಿದ್ಧವಾಗಿರುತ್ತೆ. ಆಮೇಲೆ ನಾನೊಂದು ಸ್ವಲ್ಪ ಟೇಸ್ಟ್ಗೋಸ್ಕರ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಇದು ಏಲಕ್ಕಿ ಹಾಕೋದ್ರಿಂದ ಮಕ್ಕಳಿಗೆ, ಇನ್ನು ಕೆಲವೊಬ್ರಿಗೆ ಇಷ್ಟ ಆಗಲ್ಲ ನೋಡು, ಅಂಥವರೆಲ್ಲ ಇಷ್ಟಪಡ್ತಾರೆ. ಅದು ಏಲಕ್ಕಿ ಘಮ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಇದು ಕುಡಿದ್ರೂ ಕೂಡ ರುಚಿಯಾಗಿ ಚೆನ್ನಾಗಿರುತ್ತೆ. ಇದು ಚಾ ಕಾಫಿ ಬದಲಿಗೆ ಇನ್ನು ಮುಂದೆ ನೀವು ಇದೇ ಕುಡಿತೀರಿ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಕಪ್ಪಿಗೆ ಹಾಕ್ತಾಯಿದ್ದೀನಿ. ಇದನ್ನು ಬಿಸಿ ಬಿಸಿ ಇರುವಾಗ ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ತಣ್ಣಗಾದ ಆದಮೇಲೆ ಕುಡಿಬೋದು, ಏನು ತೊಂದರೆ ಇಲ್ಲ. ಆದಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಯಾವುದು ಅಂದರೆ ಬಿಸಿ ಇರುವಾಗ ಕುಡಿಯೋದೇ ಒಳ್ಳೆಯದು. ಇದನ್ನು ಮಾಡಿಟ್ಟು ಒಂದು 4 ತಾಸಿಟ್ಟು 5 ತಾಸಿಟ್ಟು ಕುಡಿತೀನಿ ಅಂತ ಹಾಗೆಲ್ಲ ಮಾಡಬೇಡಿ, ಹಾಳಾಗುತ್ತೆ. ಮಾಡಿದ ಒಂದು 5-10 ನಿಮಿಷದಲ್ಲಿ ಕುಡಿದ್ರೆ ಇನ್ನೂ ಒಳ್ಳೆಯದು. ನೋಡಿ, ಕಂಪ್ಲೀಟ್ ಆಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಓಕೆ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಮತ್ತೆ ಹೊಸ ವಿಷಯಗಳನ್ನು ಹುಡುಕಿಕೊಂಡು ಮತ್ತೆ ಬರುತ್ತೇನೆ. ಬಾಯ್.